ದಿವ್ಯ karthikotsava ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಿ ವೈಭವ. ilkal, ಡಿಸೆಂಬರ್ ಹದಿನೈದು, ಎರಡು ಸಾವಿರ ಇಪ್ಪತ್ತೈದು. ಶ್ರೀ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಹತ್ತು ವರ್ಷಗಳು ಪೂರ್ತಿಯಾದ ಹಿನ್ನೆಲೆಯಲ್ಲಿ ಮತ್ತು ಕಾರ್ತಿಕ ಮಾಸದ ಪ್ರಯುಕ್ತ ಇಂದು ಸಂಜೆ ಭಕ್ತಿ, ಶ್ರದ್ಧೆ ಹಾಗೂ ಸಂಪ್ರದಾಯಗಳ ಸಂಗಮವಾಗಿ ದಿವ್ಯ karthikotsava ಭವ್ಯವಾಗಿ ಜರುಗಿತು. ಸಂಜೆ ವೇಳೆಗೆ ಆರಂಭವಾದ ವಿಶೇಷ ಅಭಿಷೇಕ ಹಾಗೂ ಪೂಜಾ ಕಾರ್ಯಕ್ರಮಗಳು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿದವು. ನಂತರ ಅಯ್ಯಪ್ಪ ಸ್ವಾಮಿಗೆ ಭಕ್ತಿಪೂರ್ಣ ಆರತಿ ಸಲ್ಲಿಸಲಾಯಿತು. ಆರತಿ ಸಮಯದಲ್ಲಿ ಮೊಳಗಿದ ಘಂಟಾನಾದ ಹಾಗೂ ಶರಣಘೋಷಣೆಗಳು ದೇವಸ್ಥಾನ ಆವರಣವನ್ನು ಭಕ್ತಿಮಯವನ್ನಾಗಿಸಿತು. ದೀಪಗಳ ಹೊಳಪಿನಲ್ಲಿ ಪ್ರಕಾಶಿಸಿದ ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ಮೂರ್ತಿ ಭಕ್ತರನ್ನು ಆಕರ್ಷಿಸಿತು. ದೇವಸ್ಥಾನ ಪ್ರವೇಶಿಸುವ ಕ್ಷಣದಿಂದಲೇ ಭಕ್ತರಿಗೆ ಒಂದು ವಿಭಿನ್ನ ಆಧ್ಯಾತ್ಮಿಕ ಅನುಭವ ಉಂಟಾಯಿತು. ಕಾರ್ತಿಕೋತ್ಸವದ ಅಂಗವಾಗಿ ದೇವಸ್ಥಾನ ಆವರಣವನ್ನು ಸಾವಿರಾರು ದೀಪಗಳು, ವಿದ್ಯುತ್ ಅಲಂಕಾರಗಳು ಹಾಗೂ ಹೂವಿನ ಸಿಂಗಾರದಿಂದ ಸಜ್ಜುಗೊಳಿಸಲಾಗಿತ್ತು. ಈ ದಿವ್ಯ ಕಾರ್ತಿಕೋತ್ಸವದಲ್ಲಿ ದೇವಸ್ಥಾನ ಸಮಿತಿ ಸದಸ್ಯರು, ಸ್ಥಳೀಯ ಗಣ್ಯರು, ಭಕ್ತರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ಶಾಂತಿ, ಸೌಹಾರ್ದತೆ ಹಾಗೂ ಧಾರ್ಮಿಕ ಶ್ರದ್ಧೆಯೊಂದಿಗೆ ಜರುಗಿದ ಈ ಕಾರ್ಯಕ್ರಮವು ಭಕ್ತರ ಮನಸ್ಸಿನಲ್ಲಿ ಆಳವಾದ ಭಕ್ತಿಭಾವವನ್ನು ಮೂಡಿಸಿತು. ಇದಾದ ನಂತರ ನಡೆದ ಅಯ್ಯಪ್ಪ ಸ್ವಾಮಿ ಭಜನೆ ಕಾರ್ಯಕ್ರಮ ವಿಶೇಷ ಆಕರ್ಷಣೆಯಾಗಿತ್ತು. ಸ್ಥಳೀಯ ಹಾಗೂ ಅತಿಥಿ ಭಜನಾ ಮಂಡಳಿಗಳು ಸ್ವಾಮಿಯೇ ಶರಣಂ ayyappa ಎಂಬ ನಾಮಸ್ಮರಣೆಯೊಂದಿಗೆ ಭಕ್ತಿಗೀತೆಗಳನ್ನು ಹಾಡಿ ಭಕ್ತರನ್ನು ಆಧ್ಯಾತ್ಮಿಕ ಲೋಕಕ್ಕೆ ಕರೆದೊಯ್ದವು. ಪುರುಷರು, ಮಹಿಳೆಯರು ಹಾಗೂ ಯುವಕರು ಭಜನೆಗೆ ತಾಳಮೇಳ ಹಾಕಿ ಭಕ್ತಿಭಾವದಲ್ಲಿ ಪಾಲ್ಗೊಂಡರು. karthikotsava ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಅನ್ನದಾನ ಹಾಗೂ ಪ್ರಸಾದ ವಿತರಣೆ ಭವ್ಯವಾಗಿ ಜರುಗಿತು. ದೇವಸ್ಥಾನ ಸಮಿತಿಯ ಸಹಕಾರದಿಂದ ಆಯೋಜಿಸಲಾದ ಅನ್ನದಾನದಲ್ಲಿ ಸಾವಿರಾರು ಭಕ್ತರು ಸಾಲುಗಟ್ಟಿ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿದರು. ಅನ್ನದಾನವನ್ನು ಭಕ್ತಿಭಾವದ ಮಹಾಸೇವೆಯಾಗಿ ನಡೆಸಲಾಯಿತು. ಕಾರ್ತಿಕ ಮಾಸದ ಪವಿತ್ರತೆ ಮತ್ತು ಅಯ್ಯಪ್ಪ ಸ್ವಾಮಿಯ ಕೃಪೆಯನ್ನು ಅನುಭವಿಸುವಂತಹ ಈ ದಿವ್ಯ karthikotsava ಭಕ್ತರ ಸ್ಮರಣೆಯಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂತಾಯಿತು. ಸ್ವಾಮಿ ಅಯ್ಯಪ್ಪನ ಆಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಎಂಬುದೇ ನಮ್ಮ V&N NEWS ವಾಹಿನಿಯ ಆಶಯವಾಗಿದೆ.
ಮಂಗಳಂ ಮಂಗಳಂ ನಿತ್ಯ ಶುಭ ಮಂಗಳಂ ನಿತ್ಯ ಜಯ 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 ಮಂಗಳಂ ಶುಭ ಮಂಗಳಂ. ಓಂ.
ಅರಿತು ಅರಿಯದೆ, ಅರಿತು ಅರಿಯದೆ, ತಿಳಿದು ತಿಳಿಯದೆ, ತಿಳಿದು ತಿಳಿಯದೆ ನಾವು ಮಾಡಿದ ಸಕಲ ಅಪರಾಧಗಳನ್ನು ಕರುಣೆಯಿಂದ ಮನ್ನಿಸಿ, ರಕ್ಷಿಸಿ, ಕಾಪಾಡು ಸ್ವಾಮಿ.
ಅಪರಾಧಗಳನ್ನು ಕರುಣೆಯಿಂದ ಮನ್ನಿಸಿ, ರಕ್ಷಿಸಿ, ಸ್ವಾಮಿ. ಓಂ ಶ್ರೀ ಸತ್ಯವಾದ ಮಣ್ಣಿನ ಹದಿನೆಂಟು ಮೆಟ್ಟಲ್ ಮೇಲೆ ರೋಡೇನೆ, ವೀರಾದಿ ವೀರನೇ, ವೀರಮಣಿ ಕಂಠನೇ, ಕಾಶಿ ದೇವ ರಾಮೇಶ್ವರನೇ,
ಓಂ ಶ್ರೀ ಸತ್ಯವಾದ ಮಣ್ಣಿನ ಹದಿನೆಂಟು ಮೆಟ್ಟಿಲ ಒಡೆಯನೇ, ವೀರಾದಿ ವೀರನೇ, ವೀರಮಣಿ ಕಂಠನೇ, ಕಾಶಿ ದೇವ ರಾಮೇಶ್ವರನೇ, ಪಂದಳರಾಜರಾಜನೇ, ಓಂ ಶ್ರೀ ಹರಿಹರ ಸುತನೇ, ಆನಂದ ಚಿತ್ತನೇ.
ರಾಜರಾಜನೇ, ಓಂ ಶ್ರೀ ಹರಿಹರ ಸುತನೇ, ಆನಂದ ಚಿತ್ತನೇ.
ಓಂ ಶ್ರೀ ಹರಿಹರ ಸುತ ಆನಂದ ಚಿತ್ತನೇ.
ಸ್ವಾಮಿಯೇ ಶರಣ.